ಮೊದಲನೇದಾಗಿ ನಾನು ಬಂದಿರೋದ್ ಕಾರಣ ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಚಿತ್ರ ಪ್ರಮೋಷನ್ಸ್ಗೆ ಬಂದಿದ್ದೀನಿ ಗದಗ್ಗೆ. ಸೊ ಎಂಟೈರ್ ಕರ್ನಾಟಕ ನಾನು 31 ಡಿಸ್ಟ್ರಿಕ್ಟು 88 ತಾಲೂಕುಗಳಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿ, ಸೊ 5ನೇ ತಾರೀಕಿಂದ ನಾವು ಪ್ರವಾಸನ ಶುರು ಮಾಡಿದ್ದೀವಿ. ಹೊಸಪೇಟೆ ಆಯಿತು, ವಿಜಯನಗರ ಆಯಿತು, ಬಳ್ಳಾರಿ ಆಯಿತು, ಇನ್ನು ಒಂದಷ್ಟು ಹಲವಾರು ಊರುಗಳು ಮುಗಿಸ್ಕೊಂಡು ಇವತ್ತು ನಾನು ಗದಗ್ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಈ ಪ್ರಚಾರ ಈಗ ಶುರು ಆಗಬೇಕು, ನಮ್ಗೆಲ್ಲರೂ ಸಹಕಾರ ಬೇಕು, ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಹೇಳಿದ್ರೆ ಯಾವುದು ಕೇಳ್ಬೋದು. ಕಲ್ಟ್ ಸರ್ ನಾವು ಹೇಳ್ತೀವಿ. ಸೊ ಅದಕ್ಕೆ ಕಲ್ಟ್ ಅಂದ್ರೆ nothing but like mass. So ಆ ಟೈಟಲ್ನ ನಾವು ನಮ್ಮ ಸಿನಿಮಾಗೆ ಇಟ್ವಿ. ಯಾಕಂದ್ರೆ ನೀವು ಸಿನಿಮಾ ನೋಡಿದಾಗ ಒಂದು ಹುಡುಗಿ ಪ್ರೀತಿಗೆ ಬಿದ್ದು ಅವ್ನು ಯಾವ ಮಟ್ಟಕ್ಕೆ ಹೋಗ್ತಾನೆ, ಅವ್ನು ಏನ್ ಮಾಡ್ತಾನೆ ಅನ್ನೋ ಈ ಜನರೇಷನ್ ಹುಡುಗ ಹುಡುಗಿರು ಯಾವ ರೀತಿ ಪ್ರೀತಿ ಮಾಡ್ತಾರೆ, ಇಲ್ಲ ಯಾವ ರೀತಿ ಹುಡುಗಿ ಹುಡುಗನ ಕಡೆಯಿಂದ ಮೋಸ ಆಗ್ತಿದೆಯೋ, ಇಲ್ಲ ಹುಡುಗ ಹುಡುಗಿ ಕಡೆಯಿಂದ ಎಷ್ಟು ಮೋಸ ಆಗ್ತಿದೆಯೋ ಮೇಲೆ ಒಂದು ಸಿನಿಮಾ ನಾವು ಮಾಡಿದೀವಿ ಈಗಿನ ಜನರೇಷನ್ ತಲೆಯಲ್ಲಿ ಇಟ್ಕೊಂಡು. ಇದು romantic thrill cinema sir, romantic thrill cinema. ಕೆಲವೊಂದು ಮಾಸ್ ಎಲಿಮೆಂಟ್ಸ್ಗಳು ಇದೆ, ಬಟ್ ಮಾಸ್ ಸಿನಿಮಾ ಅಂತೂ ಅಲ್ಲ, ಕೆಲವೊಂದು ಹಂಗಿದೆ ಸರ್. ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ ಅಂತ ಹೇಳ್ಬೋದು ಸರ್. ಸರ್ ಕೇಳಿಸ್ತಾ ಇಲ್ಲ. ಯಾವ್ಯಾವ ಭಾಗದಲ್ಲಿ ಆಗಿದೆಯಾ? ವಿಜಯನಗರಲ್ಲಿ ಆಗಿದೆ, ಹಂಪಿಯಲ್ಲಿ ಮೇನ್ ಆಗಿ ಅಲ್ಲಿ ತುಂಬಾ ಶೂಟ್ ಮಾಡಿದೀವಿ. ಅದಾದ್ಮೇಲೆ ಬೆಂಗಳೂರು ಶೂಟ್ ಮಾಡಿದೀವಿ, ಮೈಸೂರು ಶೂಟ್ ಮಾಡಿದೀವಿ. ಸೊ ಆಲ್ಮೋಸ್ಟ್ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಶೂಟ್ ಮಾಡಿರೋದು ನಾವು. ಹೌದು ಸರ್, ಎಂಟೈರ್ ಕರ್ನಾಟಕ ನಾವು ಬಿಡುಗಡೆ ಮಾಡ್ತೀವಿ ಜನವರಿ 23ಗೆ. ಸೊ ಎಲ್ಲ ಕಡೆನೂ ರಿಲೀಸ್ ಆಗುತ್ತೆ.
ಪ್ರಮುಖವಾಗಿ ಚಿತ್ರದಲ್ಲಿ ಯಾರು ಬೇರೆ ಪ್ರಮುಖವಾಗಿ ಯಾರು?
ಸರ್, ಹೀರೋಯಿನ್ ಆಗಿ ಇಬ್ರು ಹೀರೋಯಿನ್ಗಳು ಇದ್ದಾರೆ ಇದರಲ್ಲಿ. ಒಂದು ನಮ್ಮ ರಚಿತಾ ರಾಮ್ ಅವರು ಇದ್ದಾರೆ. ಅದಾದ್ಮೇಲೆ ನಮ್ಮ ಮಲೈಕಾ ವಾಸುಪಾಲ್ ಅಂತ ಹೇಳಿ ಹೋದ್ ಸಿನಿಮಾ ನಮ್ಮ ಡೈರೆಕ್ಟರ್ದು ಒಂದು ಸಿನಿಮಾ ಬಂದಿತ್ತು, ಉಪಾಧ್ಯಕ್ಷ ಚಿಕ್ಕಣ್ಣ ಅವ್ರದ್ದು. ಸೊ ಅದೇ ಹೀರೋಯಿನ್. ಸೊ ಅವರಿದ್ದಾರೆ ಹೀರೋಯಿನ್ ಆಗಿ. ಸೊ ಅದು ಬಿಟ್ರೆ ಬೇರೆ ಫಾದರ್ ಕ್ಯಾರೆಕ್ಟರ್, ಮದರ್ ಕ್ಯಾರೆಕ್ಟರ್ ರಂಗನ್ ರಘು ಅವರು ಇದ್ದಾರೆ, ಅಚ್ಯುತ್ ಅವರು ಇದ್ದಾರೆ, ಇನ್ನು ಹಲವಾರು ಸೀರಿಯಲ್ ಆರ್ಟಿಸ್ಟ್ಗಳು ತುಂಬಾ ಇದ್ದಾರೆ. ಈ ಬಾರಿ ನಾವು ನಮ್ಮ ಸಿನಿಮಾನ ತುಂಬಾ ಹೊಸೊಬ್ಬರಿಗೆ ನಾವು ಅವಕಾಶನ ಕೊಟ್ಟಿದ್ದೀವಿ.
ಶಾರುಖ್ ಖಾನ್ ಅವ್ರ ಮೊದಲನೇ ಈಗ ಬಿಗ್ ಬಾಸ್ ಮಾತಾಡಿದ್ರು.
ಹೌದು.
ಫ್ರೆಂಡ್ಸಿಗೆ ಬಹಿರಂಗವಾಗಿ ಸರಿ ಮಾಡ್ತಾರೆ, ಅದು ಒಂದು
ತಪ್ಪೇನಿದೆ ಸರ್? ಈಗ ನನ್ಗೆ ಎಷ್ಟು ಕೆಲವು ಫ್ರೆಂಡ್ ನೋಡಿ ನಿಮ್ ಹಿಂದೆನೆ ಕೂತವ್ರೆ, ಏ ಬಾರೋ ಹೋಗು ಅಂತ ಕೆಲವೊಂದು ಬೇರೆ ಬೇರೆ ಪದಗಳನ್ನು ಉಪಯೋಗಿಸ್ತೀವಿ. ಈಗ ಮೈಕಲ್ಲಿ ಹೇಳಕ್ ಆಗಲ್ಲ, ಅದು ತಪ್ಪ? ಅವ್ನು ನಂದು ಮತ್ತೆ ಅವನ್ ಬಾಂಡಿಂಗು.
ಈಗ ನಾವು ಸಂವೇದನೆ ಐತೆ. ನಿಮ್ಮ ಸ್ನೇಹಿತರು ನಿಂತುಕೊಂಡು ನಾನು ಆ ರೀತಿ ಮಾತಾಡಬಾರ್ದು ಅನ್ನೋ ಆ ಸಂವೇದನೆ ನಮ್ಗೆ ಐತೆ. ಈಗ ಅವ್ರು ಬಹಿರಂಗವಾಗಿ ಬಂದಾಗ ಸ್ನೇಹಿತರಿಗೆ ಏನು ತೋರಿಸ್ಬೇಕು, ಏನು ತೋರಿಸ್ಬಾರ್ದು ಅನ್ನೋದು ಅವ್ರಿಗೆ ಒಂದು ಅರಿವಿದೆ. ಅದನ್ನು ನೀವು ಸಮರ್ಥನೆ ಮಾಡ್ಕೊಂಡು ಜಾಸ್ತಿ ಜಾಸ್ತಿ ಮಾಡ್ಬೇಕು.
ಸರ್, ನನ್ ಒಂದು ಅರ್ಥ ಆಗ್ತಾ ಇಲ್ಲ, ಈ ಒಂದು ಇಶ್ಯೂನ ಯಾಕೆ ಇಷ್ಟೊಂದು ದೊಡ್ಡ ಮಾಡ್ಬಿಡ್ತಿದ್ದೀರಾ ಅಂತ ಹೇಳಿ ನನ್ಗೆ ದೇವರೇ ಅರ್ಥ ಆಗ್ತಾ ಇಲ್ಲ, ಈಗಲೂ ಅರ್ಥ ಆಗ್ತಾ ಇಲ್ಲ. ಅವ್ನ್ ಜಸ್ಟ್ ಶಾರುಖ್ ಖಾನ್ ಮಗ ಬೆಂಗಳೂರು ಬಂದ ಅನ್ನೋ ಒಂದು ಸುದ್ದಿ ಮಾಡ್ಬೇಕಾ, ಇಲ್ಲ ಬೇಜಾರ್ ಮಾಡ್ಕೊಂಬಿಡಿ ನಾನು ನಿಮ್ಗೆ ಹೇಳ್ದೆ ಅಂತ ಹೇಳಿ ದಯವಿಟ್ಟು ಅದನ್ನ ಬಿಟ್ಬಿಡಿ ಸರ್. ತುಂಬಾ ಚಿಕ್ಕದ ಮ್ಯಾಟ್ರ್ ಅದು, ಇನ್ನು ಹಲವಾರು ಏನೇನೋ ಪ್ರಾಬ್ಲಮ್ಗಳು ಇದೆ ಅದನ್ನ.
ಯಾಕಂದ್ರೆ ನೀವು ಸಮರ್ಥನೆ ಮಾಡ್ಕೊಂಡು ಮತ್ತೆ ಹೆಚ್ಚಾಗುತ್ತೆ. ನೀವು ಸಮರ್ಥನೆ ಮಾಡ್ಕೊಂಡ್ರೆ ಸ್ನೇಹಿತರಿಗೆ ತೋರಿಸ್ಬೇಕು.
ಸರ್, ನಾನು ಅದಕ್ಕೆ ನಾನು ಏನೇ ಕೊಟ್ಟು ಉತ್ತರ ಕೊಟ್ಟರು ಕೂಡ ಅದಕ್ಕೆ ಫುಲ್ ಸ್ಟಾಪ್ ಬರ್ತಿಲ್ವೇ, ನಾನು ಏನ್ ಮಾಡ್ಲಿ ಹೇಳಿ
ಅಲ್ಲ, ಅವ್ರು ಮಾಡಿದ ತಪ್ಪು, ಅವ್ರು ಮಾಡಬಾರ್ದು ಅಂತ ನೀವು ಬಿಡ್ಬೇಕು.
ಸರ್? ನನ್ನ ಪಾಯಿಂಟ್ ಆಫ್ ವ್ಯೂ ಅದು ತಪ್ಪಲ್ಲ ಸರ್. ಇರ್ತಿದ್ರೆ ನಾನು ಖಂಡಿತವಾಗ್ಲೂ ಒಪ್ಕೊಂತಿದ್ದೆ. ಏನಕ್ಕೆ ನನ್ನೂರ್ ಬಂದ್ಬಿಟ್ಟು ನಮ್ ಜನಕ್ಕೆ ಅವ್ನು ಬೆರಳು ತೋರಿಸಿದ್ರೆ ನಾನಂತೂ ಒಂದ್ ಬಿಡ್ತಾ ಇಲ್ಲ. ಫ್ರೆಂಡ್ ನೀನೆಲ್ಲ ಪಕ್ಕದ ಕಿಡಿ, ತಪ್ಪು ತಪ್ಪೆ, ಅದು ನಾನಾಗಬಹುದು, ಅವನಾಗಬಹುದು, ಇನ್ ಯಾರೇ ಆಗ್ಬಹುದು, ಹೌದಲ್ವ? ನೀವೇ ಹೇಳಿ. ಸೊ ನಾನು ಅವನಿಗೆ ಡಿಫೆಂಡ್ ಮಾಡ್ತಾ ಇದ್ದೀನಿ, ಅವ್ನಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅಲ್ಲ. ಅವ್ನ ಫ್ರೆಂಡ್, ನನ್ನ ಗೆಳೆಯ, ಅವ್ನು ಏನೇ ಮಾಡಿದ್ರು ಸರಿ ಅಂದ್ರೆ ತಪ್ಪು. ಮತ್ತೆ ಈ ಫ್ರೆಂಡ್ಶಿಪ್ ಎಲ್ಲಿಗೆ ಬಂತು? ಫ್ರೆಂಡ್ ಅಂದ್ರೆ ಅವ್ನ್ ಈಗ ನನ್ಗೆ ಫ್ರೆಂಡ್ ಅಂದ್ರೆ ಇವ್ನು ತಪ್ಪು ಮಾಡಿದ್ರೆ ನಾನು ಅದನ್ನ ಸರಿ ಮಾಡ್ಬೇಕು, ಅದು ನಿಜವಾದ ಫ್ರೆಂಡ್ ಅಂದ್ರೆ, ಅದು ನಿಜವಾದ ಗೆಳೆಯ ಅಂತ. ಸೊ ಅವ್ನು ತಪ್ಪು ನನ್ನ ಪ್ರಕಾರ ನಾನು ಏನಂದ್ರೆ ಅಲ್ಲೇ ಇದೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ, ಅದೊಂದು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು. ಈಗ ನಿಮ್ಗೆ ಯಾವುದೇ ರೀತಿ ಯಾವುದೇ ತರ ನಿಮ್ಗೆ ಅರ್ಥ ಮಾಡಿಸಿದ್ರು ನೀವು ಅರ್ಥ ಮಾಡ್ಕೊಂಡು ನಾನು ಏನ್ ಮಾಡಿದ್ದೀರಿ
ನೀವು ಗೆಳೆಯವಾಗಿ ಮಾಡಬಾರ್ದು, ಆ ರೀತಿ ಭಾವ ಎಲ್ಲ ತೋರಿಸ್ಬಾರ್ದು.
ಸರ್? ಫ್ರೆಂಡ್ಸ್ ಅಲ್ಲಿ ಏನು ಸರ್, ಹೋಗೋ ಬಾರೋ ಅದು ಇದು ಬೇರೆ ಕೆಲವೋ ಪದಗಳು ನಾವು ಉಪಯೋಗಿಸ್ತೀವಿ. ಒಂದು ಫ್ರೆಂಡ್ಶಿಪ್ ಅಲ್ಲಿ ಒಂದು ಬಾಂಡಿಂಗ್ ಇರುತ್ತೆ, ಒಂದು ಆ ಫ್ರೀಡಮ್ ಇರುತ್ತೆ, ಆ ಫ್ರೀ ಝೋನ್ ಇರುತ್ತೆ, ಅದಕ್ಕೆ ಅಷ್ಟೇ ಸರ್. ನನ್ನ ಪ್ರಕಾರ ತಪ್ಪಲ್ಲ. ಬೇರೆ ಏನಾದ್ರು ಇದೆಯಾ ಸರ್?
ರಾಜ್ಯದಿಂದ ಎಷ್ಟು ಥಿಯೇಟರಲ್ಲಿ ರಿಲೀಸ್ ಆಗ್ತಾ ಇದೆ?
ಗೊತ್ತಿಲ್ಲ ಸರ್. ಈಗ ಇದು ತುಂಬಾ ಬೇಗ ಆಗೋಗುತ್ತೆ, ಇಷ್ಟು ಬೇಗ ನಾನು ಹೇಳಕ್ಕಾಗಲ್ಲ. ಇನ್ನು ಡಿಸ್ಟ್ರಿಬ್ಯೂಟರ್ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಈ ಬಾರಿ, ಥಿಯೇಟರ್ಸ್ಗಳು ನಮ್ಗೆ ಜಾಸ್ತಿ ಬೇಕು ಅಂತ ಹೇಳಿ. ಏನಕ್ಕಂದ್ರೆ ಎಲ್ಲಾ ಕಡೆನೂ ಕೂಡ ಕಲ್ಟ್ ನಮ್ ಥಿಯೇಟರ್ಸ್ ಬೇಕು, ಚಿತ್ರಮಂದಿರಗಳು ಬೇಕು ಅಂತ ರಿಕ್ವೈರ್ಮೆಂಟ್ ನಮಗೂ ಕಾಲ್ಗಳು ಬರ್ತಾನೆ ಇದೆ. ಡಿಸ್ಟ್ರಿಬ್ಯೂಟರ್ಗಳ ಹತ್ರ ನೀವು ಮಾತಾಡ್ಕೊಂಡಿದ್ದ ನಾನು ಯಾಕಂದ್ರೆ ನಾನು ಪ್ರಮೋಷನ್ಸ್ ಅಲ್ಲಿ ಬ್ಯುಸಿ ಆಗಿರೋದ್ರಿಂದ ಸೊ ಡಿಸ್ಟ್ರಿಬ್ಯೂಟರ್ ಹತ್ರ ನಾನು ಕೆಲವೊಂದು ಹಲವಾರು ಸತಿ ನಾನು ಮಾತಾಡಿದೆ. ಅವ್ರು ಏನೇ ಇದ್ರು ಕೂಡ ಒಂದು ವಾರ 10 ದಿನ ಮುಂಚೆನೆ ಗೊತ್ತಾಗೋದು ಸರ್ ಎಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾನ ಬಿಡುಗಡೆ ಆಗ್ತಿದೆ ಅಂತ. ಆಗ್ಬೋದು ಸರ್, ಒಂದು 150 200 ಥಿಯೇಟರ್ಸ್ ಅಲ್ಲಿ ಆಗ್ಬೋದು ಮಿನಿಮಮ್, ಅಷ್ಟಂತೂ ಆಗ್ಲೇಬೇಕಲ್ಲ ಸರ್. 150, 150ರಿಂದ 200ವರೆಗೂ ಅಂತೂ ಖಂಡಿತ ಆಗುತ್ತೆ ಸರ್.
ದರ್ಶನ್ ಅವರು ನಮ್ಮ ಬೆಳೆಯಲೇ ಇಲ್ಲ. ಈಗ ಹೆಚ್ಚು ಕಡಿಮೆ ಒಳ್ಳೆ ಟೈಮ್ ಯಾಕೆ ಆಗೋದಿಲ್ಲ?
ಎಲ್ಲಿಂದ ಕ್ಲಾಶ್,
ಸಿನಿಮಾಗಳು ಆಗ್ತಿಲ್ಲ ಅಂತ ಹೇಳಿ
ಎಲ್ಲಿಂದ ಕ್ಲಾಶ್ ಆಗುತ್ತೆ ಸರ್? ಅವ್ರು ಈಗ ಬರ್ತಾರೆ ಡಿಸೆಂಬರ್ 11ನೇ ತಾರೀಕಿಗೆ, ನಾನ್ ಬರ್ತಾ ಜನವರಿ 23ಗೆ, ಹೆಚ್ಚು ಕಮ್ಮಿ ಒಂದು 40 ಡೇಸ್ ಗ್ಯಾಪ್ ಇದೆ. ಚಾನ್ಸ್ ಇಲ್ಲ ಸರ್. ಅವ್ರ ಮುಂದೆ ನಮ್ಗೆ ಬರಕ್ಕಾಗತ್ತೆ ಸರ್? ನೀವೇ ಹೇಳಿ. ಅವರೆಲ್ಲ ಸೂಪರ್ ಸ್ಟಾರ್ಗಳು, ನಾವು ಇನ್ನೂ ಚಿಕ್ಕ ಗಿಡಗಳು ಬೆಳೀತಾ ಇದೀವಿ, ಅವ್ರ ಜೊತೆ ಎಲ್ಲ ಆಗಲ್ಲ. ಟೈಮ್ ಇದೆ ಸರ್, ಏನು ತೊಂದರೆ ಇಲ್ಲ ಸರ್.
ಕನ್ನಡ ಸಿನಿಮಾ ಅಂತಂದ್ರೆ ಕನ್ನಡ ಸಿನಿಮಾ.
ಹೌದು.
ಕನ್ನಡ ಕನ್ನಡ ಸಿನಿಮಾ ಹೇಳ್ತಾ ಇಲ್ಲ.
ಖಂಡಿತ ಅಲ್ಲ ಸರ್. ಈಗ ನಾನು ಅದೇ ಹೇಳೋದು, ನಾವುಗಳಲ್ಲಿ ಏನಕ್ಕೆ ನಾವು ಫೈಟ್ ಮಾಡಬೇಕು? ನಾವು ಬೇರೆ ಅಂದ್ರೆ ಎದುರುಗಡೆ ವ್ಯಕ್ತಿಗಳ ಜೊತೆ ನಾವು ಫೈಟ್ ಮಾಡಬೇಕು. ಎಷ್ಟಿದ್ರು ನಾವೆಲ್ಲರೂ ಒಂದೇ ಒಂದೇ ಫ್ಯಾಮಿಲಿ ಅಂತ. ನಾನು ಕನ್ನಡ ಸಿನಿಮಾ, ಕನ್ನಡ ಇಂಡಸ್ಟ್ರಿಲಿ ಎಷ್ಟು ಜನ ಎಲ್ಲರೂ ಒಂದು ಫ್ಯಾಮಿಲಿ ಅಂತಾನೆ ಹೇಳೋದು. ಏನಿದೆಯಾ ಸರ್? ಅಷ್ಟನಾ? Thank you. ದಯವಿಟ್ಟು ಜನವರಿ 23ಗೆ ನನ್ನ ಕಲ್ಟ್ ಚಿತ್ರ ಬಿಡುಗಡೆ ಆಗ್ತಿದೆ. ನೀವು ಎಲ್ಲರೂ ಥಿಯೇಟರ್ಗೆ ಹೋಗ್ಬಿಟ್ಟು ಆ ಸಿನಿಮಾನ ಯಶಸ್ವಿ ಮಾಡ್ಬೇಕಂತ ಕೇಳ್ತೀನಿ. Thank you. ನಿಮ್ಮ ಸಪೋರ್ಟ್ ಇರಲಿ. ನಾನು ಮಾಡ್ಕೊಂಡಿದ್ದೀನಿ. ಅದನ್ನ ಇಮಿಡಿಯೇಟ್ ಆಗಿ ಮುಂದಿನ ವರ್ಷನೇ ಡಿಸೆಂಬರ್ ಅಲ್ಲಿ ಶುರು ಮಾಡಬೇಕು ಶೂಟಿಂಗ್ ಅಂತ ಡಿಸೈಡ್ ಆಗೋಗಿದೆ. ಕತೆ ಎಲ್ಲ ಲಾಕ್ ಆಗೋಗಿದೆ. ಏನಕ್ಕಂದ್ರೆ ನಾನು ಬನಾರಸ್ ಸಿನಿಮಾ ಟೈಮಲ್ಲಿ ಪ್ರಮೋಷನ್ಸ್ ಈ ಕಡೆ ಎಲ್ಲ ಬಂದಾಗ ಪಾಪ ಇಲ್ಲಿ ಹುಡುಗರು, ನನ್ನ ಅಭಿಮಾನಿಗಳೆಲ್ಲ ತುಂಬಾ ಕೇಳ್ಕೊಡೋರು, ಸರ್ ನಮ್ಮ ಭಾಷೆ ಸಿನಿಮಾ ಮಾಡಿ, ಇಲ್ಲ ನಮ್ಮ ಊರಲ್ಲಿ ನೀವು ಶೂಟಿಂಗ್ ಮಾಡಬೇಕು, ನಮ್ದು ತೋರಿಸಿ ಸರ್ ಅಂತ ಹೇಳಿ. ಸೊ ಅದಕ್ಕೆ ಅವತ್ತವರೆಗೆ ಮಾತು ಕೊಟ್ಟಿದ್ದೆ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಆವಾಗಲೇ ಒಂದು ಒಳ್ಳೆ ಕಥೆನ ರೆಡಿ ಮಾಡಿಸ್ಬಿಟ್ಟಿದ್ದೆ. ಸೊ ಮುಂದಿನ ವರ್ಷ ಡಿಸೆಂಬರ್ ಅಲ್ಲಿ ನನ್ನ 4ನೇ ಸಿನಿಮಾ ಅಂತೂ ಅದು ಆಗುತ್ತೆ ಸರ್, ಉತ್ತರ ಕರ್ನಾಟಕ ಅವರಿಗೆ. ಬೇಡ ಸರ್, ಫಸ್ಟ್ ಕಲ್ಟ್ ಆಗೋಗ್ಲಿ, ಆಮೇಲೆ ಹೇಳ್ತೀನಿ.
ನಿಮ್ಮ ತಂದೆಯವರು ರಾಜಕಾರಣಿ. ನೀವು ಸಿನಿಮಾ ಇದನ್ನು ಬಿಟ್ಟು ನೀವು ಮುಂದಿನ ರಾಜಕಾರಣಿ ರಾಜಕಾರಣ.
ಇಲ್ಲ ಸರ್, ನನಗೆ ಅದು
ಬಹುತೇಕ ಏನು ಕುಟುಂಬ ಅವರು ಕೂಡ ಬರ್ತಾರೆ, ಅದನ್ನು ನೆಕ್ಸ್ಟ್ ಒಂದು
ಸರಿ, ಈಗ ಊರು ಹೋದ್ರೆ ಈಗ ನಾನು ಹೋಗ್ಬೇಕಂತ ಇದೆಯಾ ಸರ್? ಅದು ಅವ್ರವ್ರ ವ್ಯಕ್ತಿತ್ವ, ಅವ್ರವ್ರಿಗೆ ಇಷ್ಟ ಅಲ್ವಾ? ಈಗ ನಿಮ್ಗೆ ಬಿರಿಯಾನಿ ಇಷ್ಟ ಅಂದ್ರೆ ನಂಗೆ ಅನ್ನ ಸಾಂಬಾರು ಇಷ್ಟ. ಸೊ ಒಬ್ರೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಸೊ ಅವ್ರು ರಾಜಕೀಯಕ್ಕೆ ಹೋಗ್ಬೇಕಾಗಿತ್ತು, ಅವ್ರು ರಾಜಕೀಯ ಕಡೆ ಹೋದ್ರು. ನನ್ಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಹೋಗಲ್ಲ.
ಅಂದ್ರೆ ಈ ಹಿಂದಿನವ್ರು ಬಂದ್ರೆ ಸಿನಿಮಾ ಕಡೆ ಕುತ್ಕೊಂಡೆ ರಾಜಕೀಯಕ್ಕೆ ಎಂಟ್ರಿ ಆಗಿದ್ದಾರೆ. ಹಂಗಾಗಿ ಸಂಘಟನೆ
ಸೊ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅಲ್ಲ ನಿಜವಾಗ್ಲೂ ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ಕೇಳ್ತಾ ಇದ್ದೀನಿ ಪ್ರಶ್ನೆ. ರಾಜಕೀಯಕ್ಕೆ ಬರ್ಬೇಕಂದ್ರೆ ಸಿನಿಮಾ ಫೀಲ್ಡ್ ಏನಕ್ಕೆ ಸರ್ ಆಯ್ಕೆ ಮಾಡ್ಕೊಬೇಕು? ನನ್ನ ನಿಮ್ಗೆ
ಈಗ ಒಂದು ಆಕ್ಟರ್ ಆಗಿ ಪಾಪ್ಯುಲಾರಿಟಿ ನೆಕ್ಸ್ಟ್ ಇದನ್ನ ನೇರವಾಗಿ
ಹಂಗಿದ್ರೆ ಹಲವಾರು ನಮ್ಮ
ಚಿರಂಜೀವಿ, ಪವನ್ ಕಲ್ಯಾಣ್ ಎಲ್ಲರೂ ಕೂಡ.
5 ಸರ್, ಅವ್ರು ಮೆಗಾ ಸ್ಟಾರ್ಸ್ಗಳು ಸರ್. ಅವ್ರು ಒಂದ್ 20-25 ವರ್ಷ ಇಂಡಸ್ಟ್ರಿ ಇದ್ದು ಆಮೇಲೆ ಅವ್ರು ಬಂದಿದ್ದು, ತಪ್ಪಿಲ್ಲ. ಈಗ ಹೊಸೊಬ್ರ ಬಗ್ಗೆ ನೀವು ಏನು ಹೆಸರುಗಳು ಹೇಳಿದ್ರಲ್ಲ, ಅವ್ರು ಎಷ್ಟು ಜನ ಇಂಡಸ್ಟ್ರಿಗೆ ಬಂದ್ರು, ಕೆಲವಾರು ಸಿನಿಮಾಗಳು ಮಾಡಿದ್ರು, ರಾಜಕೀಯಕ್ಕೆ ಬಂದ್ರು, ಗೆದ್ರ ಸರ್? ನೀವೇ ಹೇಳಿ, ಒಂದು ಉದಾಹರಣೆ ತೋರಿಸಿ. ಇಲ್ಲ ಸರ್, ನಾವು ಜನಕ್ಕೆ ಮೋಸ ಮಾಡಕ್ಕಾಗಲ್ಲ. ಜನ ತುಂಬಾ ಬುದ್ಧಿವಂತರು, ಅವ್ರೆಲ್ಲಾ ನೋಡ್ತಿರ್ತಾರೆ.
ಈ ಸಿನಿಮಾದಲ್ಲಿ ಹೋಗಿ ರಾಜಕೀಯ ಬರಲ್ಲ ಅಂತ.
ಅಲ್ಲ, ಸಿನಿಮಾಯಿಂದ ಹೋಗಿ ರಾಜಕೀಯ ಗೆಲ್ಲಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಒಂದು ತೋರಿಸಿ ನನಗೆ ಉದಾಹರಣೆ ಅಂತ ನಾನು ಕೇಳ್ತಾ ಇರೋದು. ಸಿನಿಮಾ ಏನಕ್ಕೆ ನಿಮ್ ತಲೆಗಳು ಇಲ್ಲ, ಮಾಧ್ಯಮದಲ್ಲಿ ಜನದಲ್ಲೂ ತಲೆ ಇಲ್ಲ. ಇವರೆಲ್ಲ ಬರೋದು ರಾಜಕಾರಣಿ ಮಕ್ಕಳು, ಸಿನಿಮಾ ಫೀಲ್ಡ್ಗೆ ಶೋಕಿ ಮಾಡೋಕ್ಕೆ, ಇಲ್ಲ ಅಂದ್ರೆ ಏನು ಹೆಸರು ಮಾಡ್ಕೊಳ್ಳೋಕೆ, ಮುಖ ಪರಿಚಯ ಮಾಡ್ಕೊಂಡು ಆಮೇಲೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಹೇಳಿ. ಒಬ್ಬ ತೋರಿಸಿ ಸರ್, ಒಂದ್ ಗೆಲುವು ತೋರಿಸಿ. ಓಕೆ, ಫೀಲ್ಡ್ ಇಂಡಸ್ಟ್ರಿಗೆ ಬಂದು 2-3 ಸಿನಿಮಾ ಮಾಡಿ ರಾಜಕೀಯಕ್ಕೆ ಹೋಗ್ಬಿಟ್ಟು ಗೆದ್ದಿರೋದು ಅದಲ್ಲ ಸರ್. ರಾಜಕೀಯ ಹೋಗೋದು ಅದು ರೋಡೇ ಬೇರೆ. ಈಗ ನಾನು ಇಲ್ಲಿಂದ ಬಾಂಬೆಗೆ ಹೋಗ್ಬೇಕಾದ್ರೆ ನಾನು ಲೆಫ್ಟ್ ಹೋದ್ರೆ ಬಾಂಬೆಗೆ ಹೋಗ್ತೀನಿ. ನಾನು ಈ ಕಡೆ ಕೇರಳ ಕಡೆ ಹೋಗ್ತಾ ಹೋಗ್ತಾ ನಾನು ಬಾಂಬೆಗೆ ಹೋಗ್ಬೇಕಾದ್ರೆ ಎಲ್ಲಿಂದ ಹೋಗ್ತೀನಿ ಸರ್? ನಾನು ಹೋಗೋಕ್ಕಾಗಲ್ಲ.
ಈ ಬೇರೆ ಬಾಲಿವುಡ್ ಹೋಗ್ತೀವಿ,
ಬಾಲಿವುಡ್ ಸರ್?
ಪ್ರಕಾಶ್ ಝಾ ಅಂತ
ಹ್ಮ್
ಪೊಲಿಟಿಕಲ್ ಥ್ರಿಲ್ಲರ್, ಸ್ವಲ್ಪ ಪೊಲಿಟಿಕಲ್ ಸೈನ್ಸ್ ಬ್ಯಾಕ್ಗ್ರೌಂಡ್
ಸರ್.
ಪ್ರಕಾಶ್ ಝಾ ಅಂತವರು ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾಗಳನ್ನು ಭಾಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವರು ರೀಚ್ ಆಗ್ತಾರೆ ಅಂಥ ಸಿನಿಮಾ. ಅಂಥ ಕನ್ನಡದೊಳಗೆ ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾಗಳಿಲ್ಲ. ಆ ಥರ ವಿಷಯಗಳು ನಾವು ಟ್ರೈ ಮಾಡ್ಬೇಕಂತ.
ನನ್ಗೆ ಇಷ್ಟ ಇಲ್ಲ ಸರ್, ಪೊಲಿಟಿಕಲ್ ಸಬ್ಜೆಕ್ಟ್ಸ್ ಮಾಡಕ್ ನನ್ಗೆ ಇಷ್ಟ ಇಲ್ಲ. ನಾನು ತುಂಬಾ ಅವಾಯ್ಡ್ ಮಾಡ್ತೀನಿ, ಅದು ನನಗೆ ಬೇಕಾಗೂ ಇಲ್ಲ. ಆಮೇಲೆ ಜನ ಥಿಯೇಟ್ರಿಗೆ ಬರೋದು ಎಂಟರ್ಟೈನ್ ಮಾಡ್ಕೊಳಕ್ಕೆ, ಅಲ್ಲಿ ಬುದ್ಧಿ ಕಲಿಯಕ ಇನ್ನೊಂದು ಮತ್ತೊಂದು ಯಾವುದಕ್ಕೂ ಬರಲ್ಲ ಅವರು. ಸೊ ನನಗೆ ಪರ್ಸ್ನಲಿ ಪೊಲಿಟಿಕಲ್ ಸಬ್ಜೆಕ್ಟ್ಸ್ ನಾನು ತುಂಬಾ ಅವಾಯ್ಡ್ ಮಾಡ್ತೀನಿ. ಯಾವುದೇ ಥರ ಕತೆ ಬಂದರೂ ಕೂಡ ನಾನಂತೂ ಮಾಡಲ್ಲ
ಬಾಲಿವುಡ್
ಸರ್.
ಮತ್ತು ಕನ್ನಡದಿಂದ
ಯಾವುದೇ ಕಾರಣಕ್ಕೂ ಇಲ್ಲ ಸರ್. ನಾನು ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ಇದೇ ಭೂಮಿ ನನ್ನ ತಿಂತಿರೋದು, ಕೊನೆಗೆ ಸತ್ರು ಕೂಡ ಇದೇ ಈ ಭೂಮಿಯಲ್ಲೇ ಮಣ್ಣು ಮಾಡೋದು ನನಗೆ. ಸೊ ನಾನು ಇಲ್ಲೇ ನಿಯತವಾಗಿರ್ತೀನಿ. ಅಷ್ಟೊಂದು ನನಗೆ ಆಸೆ ಇರ್ತಿದ್ರೆ ನನ್ನ ಮೊದಲನೇ ಸಿನಿಮಾನೇ ನಾನು ಅಲ್ಲೇ ಇರ್ತಿತ್ತು, ಹಿಂದಿ ಸಿನಿಮಾನೇ ಇರ್ತಿತ್ತು. ನಾನು ಇಲ್ಲಿ ಲಾಂಚ್ ಆಗ್ತಾ ಇದ್ದಿಲ್ಲ. ಇಲ್ಲೊಂದು ಸುಮ್ಮನೆ ಒಂದು ಡೆಬ್ಯೂ ಮಾಡ್ಕೊಂಡು ಆಮೇಲೆ ಆ ಕಡೆ ಹೋಗೋ ವ್ಯಕ್ತಿನೂ ಅಲ್ಲ ನಾನು. ನನಗೆ ಹಲವಾರು ಆಫರ್ಗಳು ಬರ್ತಾ ಇದೆ, ಮುಂಚೆನೂ ಬಂದಿತ್ತು, ಈಗಲೂ ಬರ್ತಾ ಇದೆ. ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ. ನಾನು ನನ್ನ ಭಾಷೆ ನಾನು ಬಿಟ್ಕೊಡಲ್ಲ.
ಪ್ಯಾನ್ ಇಂಡಿಯಾ ಸಿನಿಮಾಗಳು.
ಇಲ್ಲ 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 ಸರ್, ಓನ್ಲಿ ಕನ್ನಡ ಸಿನಿಮಾ. ಇದು ಪಕ್ಕಾ ಕನ್ನಡ ಆಡಿಯನ್ಸ್ಗೆ ಅಂತಾನೆ ನಾವು ಈ ಸಿನಿಮಾನ ಮಾಡಿರೋದು. ರಿಲೀಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ, ಮೋಸ್ಟ್ಲಿ ಮಾಡ್ಬೋದೇನೋ ನನ್ಗೆ ಗೊತ್ತಿಲ್ಲ. ಬಟ್ ನಮ್ದು ಪ್ಲಾನ್ ಏನಂದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಇದು ಇಲ್ಲಿ ಚೆನ್ನಾಗಿ ವರ್ಕ್ ಆಯ್ತು ಅಂದ್ರೆ ಎಲ್ಲಾ ಕಡೆನೂ ವರ್ಕ್ ಆಗತ್ತೆ. ಸೊ ಅದಕ್ಕೆ ಏನಾದ್ರೂ ಚೆನ್ನಾಗಾಯ್ತು ಅಂದ್ರೆ ಬೇಕಿದ್ರೆ ಬೇರೆ ಭಾಷೆಯಲ್ಲಿ ಡಬ್ ಮಾಡ್ಬಿಟ್ಟು ಒಂದು ವಾರ 10 ದಿವಸ ಬಿಟ್ಕೊಂಡು ಬೇರೆ ಕಡೆ ಬೇರೆ ಭಾಷೆಯಲ್ಲಿ ಬಿಡ್ತೀವಿ ಸರ್.
ಟೈಮ್ ಟ್ರಾವೆಲ್ ಐತೆ ಅಂದ್ರೆ ಯಾವ ರೀತಿ
ಸರ್ ಅದು ಒಂದು ಹೊಸ ಕಾನ್ಸೆಪ್ಟ್ ಸರ್. ಅದು ಮಿಸ್ಟೀರಿಯಸ್ ಲವ್ ಸ್ಟೋರಿ ನಾನು ಅದ್ ಮಾಡಿದಾಗ. ಸೊ ನನಗೆ ಅವರು ಜಯತೀರ್ಥ ಅವರು ಕತೆ ಹೇಳಿದಾಗ ಟೈಮ್ ಟ್ರಾವೆಲಿಂಗ್ ನನಗೆ ತುಂಬಾ ಹೊಸದು ಅನಿಸ್ತು. ಯಾರು ಟ್ರೈ ಮಾಡಿರ್ಲಿಲ್ಲ ಅದು, ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಆ ಥರ ಸಬ್ಜೆಕ್ಟ್ ಯಾರು ಮುಟ್ಟಿರ್ಲಿಲ್ಲ. ಯಾಕೆ ಅದನ್ನು ನಾನು ಮುಟ್ಟಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೆ. ಈ ಸಿನಿಮಾ ಬಂದ್ಬಿಟ್ಟು ತುಂಬಾ ಇಮೋಷನಲ್ ಕನೆಕ್ಟ್ ಸರ್. ಒಂದಂತೂ ಹೇಳ್ತೀನಿ, ಥಿಯೇಟರ್ ಒಳಗೆ ಕೂತ್ಕೊಂಡ್ಮೇಲೆ ಎಲ್ಲರ ಕಣ್ಣಲ್ಲಿ ನೀರಿರುತ್ತೆ. ಇದು ಇಮೋಷನಲ್ ಆಗಿ ಅಟ್ಯಾಚ್ ಆಗಿರುತ್ತೆ ಸಿನಿಮಾ. ಆಮೇಲೆ ಪ್ರತಿಯೊಬ್ಬರು ಜೀವನದಲ್ಲಿ ನಡೆದಿರೋ ಘಟನೆ ಇದು. ನಾನು ಹಿಂಗ್ ಮಾಡಿರೋ ಪಾತ್ರ ಆಗ್ಬೋದು, ನನ್ನ ಮೇಲೆ ನಡೆದಿರೋದು ಒಂದು ಘಟನೆ ಆಗ್ಬೋದು, ಅದನ್ನ ತುಂಬಾ ಜನ ಹಚ್ಕೊಳ್ತಾರೆ ಸರ್, ಕನೆಕ್ಟ್ ಆಗ್ತಾರೆ ಬೇಗ. ಅದಕ್ಕೆ ಈ ಸಬ್ಜೆಕ್ಟ್ನ ನಾನು ಆಯ್ಕೆ ಮಾಡ್ಕೊಂಡೆ ಸರ್.
ಸ್ವಲ್ಪ ಸ್ವಲ್ಪ ಬರುತ್ತೆ ಸರ್, ಸ್ವಲ್ಪ ಸ್ವಲ್ಪ ಬರುತ್ತೆ. ಅರ್ಥ ಅಂತೂ ಪೂರ್ತಿ ಆಗುತ್ತೆ. ಯಾಕಂದ್ರೆ ಕನ್ನಡಲ್ಲಿ ಏನ್ ವ್ಯತ್ಯಾಸ ಇಲ್ಲ ಸರ್, ಉತ್ತರ ಕನ್ನಡ ಸ್ಲ್ಯಾಂಗ್ ಅಷ್ಟೇ ಸ್ವಲ್ಪ ಡಿಫ್ರೆನ್ಸ್. ನನಗಂತೂ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ, ಮಾತಾಡುವಾಗ ಸ್ವಲ್ಪ ಸ್ವಲ್ಪ ಬರುತ್ತೆ ಸರ್ ಅಷ್ಟೇ.
ಒಂದು ಮನೋರಂಜನೆ ಉತ್ತರ ಕರ್ನಾಟಕ ಪರವಾಗಿ ಈ ಹಿಂದೆ ದೊಡ್ಡ ಸ್ಥಾನದಲ್ಲಿ ಉತ್ತರ ಕನ್ನಡ ಭಾಷೆ ಮಾತಾಡ್ತಾರೆ ಅಂತಂದ್ರೆ ಅಸಹ್ಯವಾಗಿ ಪೋರ್ಟ್ರೇಟ್ ಮಾಡ್ತಾರೆ.
ಸರ್. ಸರ್.
ನಾವು ಹಂಗೆ ಮಾಡೋಲ್ಲ, ಯಾಕಂದ್ರೆ ನಿಮ್ಮ ಬಗ್ಗೆ ಹಿಂದೆ ಜಯತೀರ್ಥ ಅವರು ಹೇಳಿದ್ರು, ಅವ್ರು ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾರೆ.
ಸರ್.
ಭಾಷೆಯನ್ನು ತಿಳ್ಕೊಂಡು ನಾವು ಅದು ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಅದೊಂದು ಸೊಗಡೈತಿ.
ಸರ್.
ಅದನ್ನ ಅರ್ಥ ಮಾಡ್ಕೊಂಡು ಮೊದಲಿಂದ ಅದನ್ನ ತಿಳ್ಕೊಂಡು ಪ್ರಯೋಗ ಮಾಡಿದ್ರೆ ಭಾಳ ಚಲೋ.
ಹ್ಮ್.
ಅದನ್ನೇ ಅನ್ಬೋದು ಅಥವಾ ಈಗ ಜನರೆಲ್ಲ ಬೇಡಿಕೆ ಮಾಡ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಷೆ ಅಂತೂ ಅದನ್ನ ಬೇರೆ ರೀತಿನ ನೀವು ನಮ್ಮ ವಿಮರ್ಶಕರು ಬಿಟ್ಟರೆ ಚಲನಚಿತ್ರಗಳ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಒದಗಿಸೋರು ಯಾರು ಇಲ್ಲ ಅಂತ ಕೆನರಾ ಉತ್ತರ ಕರ್ನಾಟಕ ಮಾತಾಡ್ತಾರೆ.
ಹ್ಮ್. ಹ್ಮ್.
ಆದ್ರೆ ಆ ಘಟನೆ ಅದನ್ನ ಡೆವಲಪ್ ಮಾಡ್ಕೊಳ್ಳೋ ಉತ್ತರ ಕರ್ನಾಟಕ ಅವ್ರು ಸಪ್ಲೈ ಮಾಡ್ತಾರೆ.
ಹ್ಮ್.
ಕಮಲ್ ಹಾಸನ್ ಅವರು ಅವ್ರು ನೋಡಿರ್ತೀವಿ, ನಾವು ನೋಡಿಲ್ಲ, ರಾಮ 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 ಅವರು ಅವ್ರ ಹಂಗೆ ತಪ್ಪು ಮಾಡ್ತಾರೆ, ಅಲ್ಲಿ ಬರ್ತಾ ಇಲ್ಲ.
ಹ್ಮ್.
ಬೇರೆಯವ್ರು ಯಾರು ಅಷ್ಟು ನ್ಯಾಯ ಒದಗಿಸಿಲ್ಲ. ಈ ನಿಮ್ಮ ಉತ್ತರ ಕರ್ನಾಟಕ ನ್ಯಾಯ ಒದಗಿಸಿಲ್ಲ.
Thank you sir, thank you sir. ಆಮೇಲೆ ಏನಾಗತ್ತೆ ಗೊತ್ತಾ ಸರ್, ಬೆಂಗಳೂರಲ್ಲಿ ನಾವು ಉತ್ತರ ಕರ್ನಾಟಕ ಭಾಷೆನ ಮಾತಾಡಲ್ಲ, ನಾವು ನಾರ್ಮಲ್ ಕನ್ನಡನೇ ಮಾತಾಡೋದು. ಸೊ ಹಂಗಾಗಿ ಆರ್ಟಿಸ್ಟ್ಗಳು ಆಗ್ಬೋದು, ಆಮೇಲೆ ನಾವು ಉತ್ತರ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಅಂದ್ರೆ ನಾವು ಸಿನಿಮಾ ಮಾಡಿದ್ರೆ, ಅಂದ್ರೆ ನಾನು ಡೈಲಾಗ್ಗಳ ಬಗ್ಗೆ ಹೇಳ್ತಾ ಇರೋದು, ನಿಮ್ಮ ಸೆಕ್ಟರ್ ಅಷ್ಟೇ ನಾನು ಸೀಮಿತ ಆಗ್ಬಿಡುತ್ತೆ ನನ್ನ ಸಿನಿಮಾ. ಕೆಳಗಡೆ ಇದೆಯಲ್ಲ ನಮ್ಮ ಕರ್ನಾಟಕ ಇನ್ನೂ ತುಂಬಾ ದೊಡ್ಡದಿದೆ, ಅಲ್ಲಿವರೆಗೆ ಪಾಪ ಅರ್ಥ ಆಗಲ್ಲ. ಸೊ ಅದಕ್ಕೆ ಜನ ಹೆದರ್ತಾರೆ, ಅಯ್ಯೋ ಉತ್ತರ ಕರ್ನಾಟಕ ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ಕೊಂಡು ಮಾಡ್ಬೋದು, ಬಟ್ ಆದ್ರೆ ಈ ಭಾಷೆ ಇಟ್ಕೊಂಡ್ರೆ ಸಿನಿಮಾದಲ್ಲಿ ನಾವು ತುಂಬಾ ಜನ ಕೆಲವರು ಜನಕ್ಕೆ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾವು ಅವಾಯ್ಡ್ ಮಾಡ್ತೀವಿ ಅಷ್ಟೇ ಸರ್. ಬಟ್ ಒಂದ್ ಹೆಮ್ಮೆ ಏನ್ ಪಡ್ಬೇಕು, ಕನ್ನಡನೇ ತಾನೇ ಅಲ್ವಾ ಸರ್ ಮಾತಾಡ್ತಿರೋದು ಅಲ್ವಾ, ನಾವೆಲ್ಲರೂ ಒಂದೇ ತಾನೇ, ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ ಸರ್.
ಅಂದ್ರೆ ಕಾಂತಾರ ಸಿನಿಮಾ ಅವರು ಒಂದು ಕರಾವಳಿ ಭಾಷೆ ಎಲ್ಲರಿಗೂ ಸಿನಿಮಾ ಬೇಕಾದ ಬೇರೆ ದೇಶದವರೆಲ್ಲ ಅರ್ಥ ಮಾಡ್ತಾರೆ.
ಹ್ಮ್. ಹ್ಮ್.
ಹಾಗೆ ಇವಾಗ ಉತ್ತರ ಕರ್ನಾಟಕ.
ಸರ್, ನಾನು ಎಲ್ಲಾ ಕಡೆ ತುಂಬಾ ಹೇಳ್ತೀನಿ ಸರ್, ಶೆಟ್ರಿಗಿರೋ ನಿಯತ್ತು ನಮ್ಗಿಲ್ಲ, ಅವ್ರಿಗಿರೋ ಒಂತ ನಮ್ಗಿಲ್ಲ ಸರ್. ಈಗ ನೀವು ನಮ್ಮ ಮಧ್ಯದಲ್ಲಿ ಭೇದ ಭಾವ ಬಂತು, ನಾವು ಉತ್ತರ ಕರ್ನಾಟಕ ಕಡೆಯವರು, ಉತ್ತರ ಕರ್ನಾಟಕ ಸಿನಿಮಾ ಮಾಡ್ತೀರ ನೀವು, ಉತ್ತರ ಕನ್ನಡ ಭಾಷೆ ಚೆನ್ನಾಗಿ ಬಳಸಿ ನೀವು ಅಂತ, ಹೌದಾ ಇಲ್ವೋ? ನಾವೆಲ್ಲರೂ ಒಂದಾಗಿ. ಆದ್ರೆ ಅವ್ರುಗಳು ಅವ್ರು ತಪ್ಪು ಮಾಡ್ಲಿ ಸರಿ ಮಾಡ್ಲಿ ಏನೇ ಮಾಡಿ ಅವ್ರು ಯಾವತ್ತೂ ಹಿಂಗೆ ಅದು ನಮ್ಮದಲ್ಲಿ ಬರ್ಬೇಕಾಗಿರೋದು ಸರ್. ಅದಕ್ಕೆ ನಾನು ಎಲ್ಲೇ ಪ್ರವಾಸಕ್ಕೆ ಹೋದ್ರು, ಎಲ್ಲೇ ನಂಗೆ ಯೂತ್ಸ್ ಎಸ್ಪೆಷಲಿ ಸಿಕ್ಕಿದ್ರು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಕನ್ನಡ ಭಾಷೆ ಕನ್ನಡ ಅಭಿಮಾನ ಚೂರ್ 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 ಬೆಳೆಸ್ಕೊಳ್ಳಿ, ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಕಾಲೇಜಲ್ಲಿ ಕಂಪಲ್ಸರಿ ಇಂಗ್ಲಿಷು ಮತ್ತು ಬೇರೆ ಬೇರೆ ಭಾಷೆ ಕಂಫರ್ಟ್ ಝೋನ್ ಬಂದ್ಬಿಡ್ತಾರೆ. ನಮ್ಮ ಭಾಷೆನ ನಾವು ಬಿಟ್ಕೊಡ್ಬಾರ್ದು ಸರ್. ಅದಕ್ಕೆ ನಾವು ತುಂಬಾ ಹಿಂದೆ ಇರೋದು. ನಮ್ಮ ಭಾಷೆಯ ಮೇಲೆ ಅಭಿಮಾನ ಬೆಳೆಸ್ಕೊಳ್ಳಿ, ನಾವು ನೋಡಿ ಹೆಂಗ್ ಮುಂದೆ ಹೋಗ್ತೀವಿ ಅಂತ ಹೇಳಿ. Thank you sir. Thank you sir, thank you.